ಸರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾಯಕತ್ವ ವಹಿಸೋ ವಿಚಾರ ಪದೇ ಪದೇ ಚರ್ಚೆ ಆಗ್ತಾ ಇದೆ.
ನಾನು ಈ ದಿನ ಈ ದಿನ ಈ ವಿಚಾರದಲ್ಲಿ ನಾನು ನಿರ್ಧಾರ ಮಾಡಿದ್ದೀನಿ, ನಾನು ಮಾತನಾಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಸಾಕಷ್ಟು ಗೊಂದಲಗಳು ಎಲ್ಲರೂ ನೀವು ಸೃಷ್ಟಿ ಮಾಡಿದ್ದೀರಿ. ಸುಮ್ಮ ಸುಮ್ಮನೆ ಅವ್ರು ಹೇಳೋದೊಂದಿರ್ತದೆ, ಅವ್ರು ಹೇಳೋದೊಂದಿರ್ತದೆ, ನೀವು ನಡಿರ್ತಾರೆ.
ನಾವು ಮಾಡಿಲ್ಲ ಸರ್, ನಿಮ್ಮವರೇ ಮಾತಾಡಿ, ನಿಮ್ಮ ನಿಮ್ಮ ಸಹೋದ್ಯೋಗಿ ಸಚಿವರುಗಳೇ ಮಾತಾಡಿದ್ರು, ನಾವಲ್ಲ ನಾವಲ್ಲ.
ಈಗ ಅದಕ್ಕೆ ನಾನು ಆಯಿತು, ಈಗ ನಾನು ನಾನಂತರೂ ಒಂದು ಹೇಳಿದ್ದೀನಿ, ನೋ ಕಮೆಂಟ್ಸ್.
ನಿಮ್ಮ ಸಹೋದ್ಯೋಗಿ
ಸ್ಟ್ರಿಕ್ಟ್ಲಿ ಇನ್ಮೇಲೆ ಇನ್ಮೇಲೆ ನಾನು ಡಿಸೈಡ್ ಮಾಡಿದ್ದೀನಿ, ನೋ ಕಮೆಂಟ್ಸ್. ಪದೇ ಪದೇ ನಾನು ಇದನ್ನು ಹೇಳ್ಕೊಂಡು ಕೂತು ಸರಿ ಅಲ್ಲ. ಅದು ಏನೇ ನಮ್ದು ಏನೇ ಇದ್ರೂ ಕೂಡ ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಮಾಡ್ತೀವಿ.
Sir, D K ಅಲ್ಲ ಸರಿ ಸರ್, ಆದ್ರೆ ಡಿ ಕೆ ಶಿವಕುಮಾರ್ ನಿನ್ನೆ ಮಾತಾಡಿದ್ದಾರೆ ಡೆಲ್ಲಿಂದ ಬಂದ ಮೇಲೆ, ನನಗೂ ಫೇಸ್ ಇದೆ, ವೈಬ್ರೇಷನ್ ಇದೆ, ನಾ ಸಿದ್ದರಾಮಯ್ಯ ಅವರು ಇದ್ದಾರೆ, ನಾನಿದ್ದೀನಿ ನಾಯಕತ್ವ ಅಂದ್ರೆ ನಾವು ಸಿದ್ದರಾಮಯ್ಯ ನಾನು ನಾಯಕತ್ವ ಅನ್ನೋದು ಅವ್ರು ಹೇಳಿದೆ ಸರ್ ಬಹಿರಂಗವಾಗಿ.
high command high command ಇದೆ, ತಪ್ಪೇನಲ್ಲ. ಅವರು ಇಬ್ಬರು ನಾಯಕರೇ ನಮ್ದು. ಅವರಿಬ್ಬರು ನಾಯಕರು, ಸತೀಶ್ ಜಾರಕಿಹೊಳಿ ಅವ್ರ ನಾಯಕರು, ಪರಮೇಶ್ವರ್ ಅವ್ರ ನಾಯಕರು, ಇನ್ನೂ ಭಾಳ ಭಾಳ ಎಲ್ಲರೂ ನಾಯಕರಿದ್ದಾರೆ.
ಅಲ್ಲ, ಅವ್ರು ಎರಡು ನಾಯಕತ್ವ ಹೇಳಿದ್ರು, ನೀವು ಎರಡು ಸೇರಿಸಿ ಹೇಳಿದ್ರಿ.
ಎಲ್ಲ ಹೇಳ್ತೀನಿ, ಎಲ್ಲ ನಾಯಕತ್ವ ಎರಡಲ್ಲ, ಇನ್ನು ನಾಲ್ಕು ನಾಲ್ಕು ಎಲ್ಲರೂ ಜನ ಎಲ್ಲರೂ ಇದ್ದಾರೆ. ಪಕ್ಷ ಸಾಮೂಹಿಕವಾಗಿ, ಒಬ್ಬ ವ್ಯಕ್ತಿಯ ಇದು ಅಲ್ಲ, ಇದು ಸಾಮೂಹಿಕ ನಾಯಕತ್ವದಲ್ಲಿ ವಿಶ್ವಾಸ ಉಟ್ಕೊಂಡ್ಬಂದಂಥ ಕಾಂಗ್ರೆಸ್ ಪಕ್ಷ. ಅವರಿಬ್ಬರು ಡಿ ಕೆ ಶಿವಕುಮಾರ್ ಅವರು ಭಾಳಷ್ಟು ಇವತ್ತು ಪಕ್ಷಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕೆ ಪಿ ಸಿ ಅಧ್ಯಕ್ಷರಾಗಿ ಇವತ್ತು ಸಹ ಸಂಘಟನೆ ಮಾಡಿದ್ದಾರೆ. ಹೋದ ಚುನಾವಣೆಯಲ್ಲಿ ಭಾಳ ಶ್ರಮ ವಹಿಸಿದ್ದಾರೆ, ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಇವತ್ತೊಂದು ದಿವಸ ಅವ್ರು is a mass leader. ಇವತ್ತು ಜನ ಅವ್ರನ್ನ ನಂಬಿಕೊಂಡು ಅವ್ರನ್ನ ಮೇಲೆ ವಿಶೇಷವಾಗಿ ಬಡವರು, ಹಿಂದುಳಿದವರು, ರೈತರು ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಒಂದು ಮುಖವನ್ನು ನೋಡಿ, ಅವ್ರ ಫೇಸ್ ನೋಡಿ ಇವತ್ತೊಂದು ದಿವಸ ನಮ್ಮ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನಿದೆ, ನಮ್ಮ ಸೆಕ್ಯುಲರ್ ಇದು ಏನಿದೆ, ಎಲ್ಲ ಜಾತಿ ವರ್ಗದ ಜನರನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ, ತತ್ವಗಳಿದಾವೆ, ಸಿದ್ಧಾಂತಗಳು, ಅದರ ಪ್ರಕಾರ ಇವತ್ತು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷ ನಡ್ಕೊಂಡ್ಬಂದಿದೆ. ಅದು ಸಿದ್ದರಾಮಯ್ಯ ಅವರ ನಾಯಕತ್ವ, ಡಿ ಕೆ ಶಿವಕುಮಾರ್ ಅವರ ಸಂಘಟನೆ. ಇನ್ನು ಉಳಿದವರೆಲ್ಲ ಸತೀಶ್ ಜಾರಕಿಹೊಳಿ ಅವರು ಸ ಆಮೇಲೆ ಇವತ್ತು ಪರಮೇಶ್ವರ್ ಆಗಲಿ, MB Patil ಆಗಲಿ, ಮತ್ತು ಇನ್ನಿತರ ಎಲ್ಲರೂ ಯಾರನ್ನು ತಗೋತೀರಿ ತಗೊಳ್ಳಿ ನೀವು, ಎಲ್ಲರನ್ನೂ ಎಲ್ಲರೂ ಎಲ್ಲ ನಮ್ಮ ಪಕ್ಷದ ಪ್ರತಿಯೊಬ್ಬನ ಸಾಮಾನ್ಯ ಕಾರ್ಯಕರ್ತನ ಒಳಗೊಂಡು ಎಲ್ಲರದು ಪಾಲ ಇದೆ. ಕಾರ್ಯಕರ್ತರ್ಲಿಕ್ಕೆ ನೀವೆಲ್ಲಿ ಬರ್ತೀರಿ? ಒಬ್ಬ ಸಾಮಾನ್ಯ ಕಟ್ಟ ಕಡೆಯ ಸಾಮಾನ್ಯ ಸ ಕಾರ್ಯಕರ್ತರಿಂದ ಎಲ್ಲರೂ ಕೊಡುಗೆ ಇದೆ ಸರ್ಕಾರ ಬರಲಿಕ್ಕೆ. ಜನರ ಆಶೀರ್ವಾದ ಮುಖ್ಯ. ಇದಾದ್ಮೇಲೆ ಜನ ಆಶೀರ್ವಾದ ಮಾಡಿದ್ದಾರೆ.
ಸರ್, ಬಿಜೆಪಿಯಲ್ಲಿ ಲಿಂಗಾಯತ ನಾಯಕತ್ವಕ್ಕೆ ಜಟಾಪಟಿ ನಡೆದಿದೆ ಸರ್. ಒಂದ್ ಕಡೆ ಯತ್ನಾಳ್ ಒಂದ್ ಕಡೆ.
ನನಗೆ ಗೊತ್ತಿಲ್ಲ ಅವ್ರ ಪಕ್ಷದ ಅವ್ರ ಪಕ್ಷದ ವಿಚಾರ ನಾನು ಯಾಕೆ ಮಾತಾಡಲಿ? ನನಗೇನು ಸಂಬಂಧ ಏನಿದೆ ಅವ್ರ ಪಕ್ಷದಲ್ಲಿ? ನಾನು ಕಾಂಗ್ರೆಸ್ನಲ್ಲಿದ್ದೀನಿ,
ಸಿದ್ದರಾಮಯ್ಯ
ಸಮುದಾಯದವರಲ್ಲ ಸರ್ ಅದು.
ಸಮುದಾಯ ಇದ್ರೆ ಇರ್ಬೋದು.
ಸರ್, ಈಗ ಸಿದ್ದರಾಮಯ್ಯನವ್ರದ್ದು ಬದಲಾವಣೆ
ಅವ್ರ ಪಕ್ಷದಲ್ಲಿರುವಂಥದ್ದು ನಾವು ಯಾಕೆ ಮಾತಾಡಬೇಕು?
ಸರ್, ಈಗ ಸಿದ್ದರಾಮಯ್ಯನವರು ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ ಅಂತ ಹೇಳ್ತೀರಾ. ಆದ್ರೂ ಕೆಲವು ಸಚಿವರುಗಳು ಈಗ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿಸೋ ಪ್ರಶ್ನೆ ಸುಟ್ಟೋಗ್ತಾರೆ ಸುಟ್ಟೋಗ್ತಾರೆ ಅಂತ ಮಾತಾಡ್ತಾ ಇದ್ದಾರೆ.
No no comments, no comments, no comments. ನಾನು ಯಾವುದಕ್ಕೂ ಇನ್ಮೇಲೆ.